ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ gizbot Kannada YouTube channel. ನಾನು ನಿಮ್ಮ ಕಿಶೋರ್. ನಾನು ಇವತ್ತಿನ ವಿಡಿಯೋದಲ್ಲಿ ಜಸ್ಟ್ ಐದರಿಂದ ಹತ್ತು ನಿಮಿಷದಲ್ಲೇ ಯೂಟ್ಯೂಬ್ ತಮ್ನೇಲ್ನ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಆ್ಯಂಡ್ ನೀವು ಯೂಟ್ಯೂಬ್ ತಮ್ನೇಲ್ನ ಕ್ರಿಯೇಟ್ ಮಾಡಬೇಕು ಅಂದರೆ ಯಾವುದೇ ಸಾಫ್ಟ್ವೇರ್ನ ಬೈ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾವುದೇ ರೀತಿಯ ಪ್ರೋ ಸಬ್ಸ್ಕ್ರಿಪ್ಷನ್ನ ಬೈ ಮಾಡುವಂಥ ಅವಶ್ಯಕತೆನೇ ಇಲ್ಲ. ಬೇಸಿಕ್ ಆಗಿ ಒಂದು ಯೂಟ್ಯೂಬ್ ತಮ್ನೇಲ್ನ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ನೀವು ನಿಮ್ಮ ಸ್ಮಾರ್ಟ್ ಫೋನಲ್ಲೇ ಬೇಸಿಕ್ ಆಗಿ ಯೂಟ್ಯೂಬ್ ತಮ್ನೇಲ್ನ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ ಕಲ್ತ್ಕೋಬೇಕು ಅಂದರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಲೇಬೇಕು. ಈ ವಿಡಿಯೋನ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಪ್ರತಿಯೊಬ್ಬರ ಹತ್ರ ಕೂಡ ಶೇರ್ ಮಾಡಿ, ಅವ್ರು ಎಲ್ರಿಗೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ. ಆ್ಯಂಡ್ ನೀವು ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ if in case ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ. ಸೊ ನಾನು ತಮ್ನೇಲ್ ಅಂತ ಹೇಳಿದ ತಕ್ಷಣನೇ ನಿಮ್ಗೊಂದು ಐಡಿಯಾ ಬಂದಿರುತ್ತೆ, ನಾನು ಯಾವ ಒಂದು ಆ್ಯಪಲ್ಲಿ ತಮ್ನೇಲ್ನ ಕ್ರಿಯೇಟ್ ಮಾಡ್ಬೋದು ಅಂತ. ಅದು ಬೇರೆ ಯಾವುದೂ ಅಲ್ಲ, ಕ್ಯಾನ್ವಾ ಆ್ಯಪು. ಯಾಕಂದರೆ ನಾವು ಕ್ಯಾನ್ವಾ ಆ್ಯಪಲ್ಲಿ ಮದುವೆ ಇನ್ವಿಟೇಷನ್ನು, ಲೋಗೋ, ಪೋಸ್ಟರು, ತಮ್ನೇಲ್ ಎಲ್ಲ ಕೂಡ ಮಾಡ್ಬೋದು. ಯಾಕಂದರೆ ನಮ್ಗೆ ಅದರಲ್ಲಿ ತುಂಬ ಟೆಂಪ್ಲೇಟ್ಸ್ಗಳು ಸಿಗುತ್ತೆ. ಸೊ ನೀವು ಫಸ್ಟು ಕ್ಯಾನ್ವಾ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಅದು ಪ್ಲೇ ಸ್ಟೋರಲ್ಲೂ ಸಿಗುತ್ತೆ, apple ಸ್ಟೋರಲ್ಲೂ ಸಿಗುತ್ತೆ. ಸೊ ನೀವು ಕ್ಯಾನ್ವಾ ಆ್ಯಪ್ನ ಡೌನ್ಲೋಡ್ ಮಾಡಿದಾದ್ಮೇಲೆ ಅದನ್ನು ಓಪನ್ ಮಾಡಿಬಿಟ್ಟು ನಿಮ್ಮ ಜಿಮೇಲ್ I ಡಿನ ಹಾಕ್ಬಿಟ್ಟು ಲಾಗಿನ್ ಮಾಡ್ಕೊಳ್ಳಿ. ಸೊ ನೀವು ಲಾಗಿನ್ ಮಾಡೋದ್ರಿಂದ ಅದನ್ನು ಡೌನ್ಲೋಡ್ ಮಾಡೋದು, ಶೇರ್ ಮಾಡೋದು ತುಂಬಾ ಈಸಿ ಆಗುತ್ತೆ. ಸೊ ನೀವು ಕ್ಯಾನ್ವಾ ಆ್ಯಪ್ನ ಓಪನ್ ಮಾಡಿದ ತಕ್ಷಣ ಇಲ್ಲಿ ಸ್ಕ್ರಾಲ್ ಡೌನ್ ಮಾಡಿದ್ರೆ ನಿಮಗೆ ತುಂಬಾ ಡಿಸೈನ್ಗಳು ಸಿಗುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಟ್ರೆಂಡಿಂಗಲ್ಲ ಟ್ರೆಂಡಿಂಗ್ ಆಗಿ ಏನಾದ್ರು ಪೋಸ್ಟರ್ಗಳಿದ್ರೆ ಅವೆಲ್ಲ ಕೂಡ ನೀವು ಅದು ನಿಮ್ಗೆ ಹೆಂಗೆ ಬೇಕೋ ಹಂಗೆ ಎಡಿಟ್ ಮಾಡ್ಕೋಬೋದು. Instagram stories, photo collage, mobile videos, ನೀವು ರೆಸ್ಯೂಮೇನೂ ಇಲ್ಲೇ ಕ್ರಿಯೇಟ್ ಮಾಡ್ಬೋದು. ಫೋನ್ ವಾಲ್ಪೇಪರ್ಸ್ ಇದೆ, ಇನ್ಸ್ಟಾಗ್ರಾಮ್ ಪೋಸ್ಟ್ ಇದೆ, ಆ್ಯಂಡ್ ನೀವು ನಿಮ್ಮ ಬ್ರ್ಯಾಂಡ್ ಲೋಗೋನು ಕ್ರಿಯೇಟ್ ಮಾಡ್ಬೋದು, ಮದುವೆ ಇನ್ವಿಟೇಷನು, ಪೋಸ್ಟರ್ಗಳು ಎಲ್ಲ ಕೂಡ ಇದೆ. ನೀವು ನನಗೆ ಕೆ ಇನ್ನು ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿದ್ರೆ ಯೂಟ್ಯೂಬ್ ತಮ್ನೇಲ್ಸ್ ಅಂತ ಇರುತ್ತೆ. ನೀವು ಅದನ್ನು ಅಲ್ಲಿ ಮೇಲ್ಗಡೆ ಸಿ ಆಲ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಸೊ ನೀವು ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ತುಂಬ ಟೆಂಪ್ಲೇಟ್ಸ್ಗಳು ಸಿಗುತ್ತೆ. ಸೊ ನೀವು ಯಾವ್ದಾದ್ರು ಟೆಂಪ್ಲೇಟ್ ನಿಮಗೆ ಇಷ್ಟ ಆಯಿತು ಅಂದರೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ನಿಮ್ಮದೇ ಪಿಕ್ಚರ್ನ ಹಾಕ್ಕೊಂಡು ನಿಮ್ಮದೇ ಟೆಕ್ಸ್ಟ್ನ ಹಾಕೋಬೋದು. ಆ್ಯಂಡ್ ನೀವು ಇಲ್ಲಿ ತುಂಬ ಟೆಂಪ್ಲೇಟ್ಸ್ಗಳು ಏನೋ ಇದೆ, ಬಟ್ ಇಲ್ಲಿ ಕೆಳಗಡೆ ಪೇಡ್ ಅಂತ ಇದೆ, ಮತ್ತು ಒಂದು ಕ್ರೌನ್ ಸಿಂಬಲ್ ಇದೆಯಲ್ಲ, ಅವೆಲ್ಲ ನೀವು ಯೂಸ್ ಮಾಡಬೇಕು ಅಂದರೆ ನೀವು ಪ್ರೋ ಸಬ್ಸ್ಕ್ರಿಪ್ಷನ್ನ ಬೈ ಮಾಡಬೇಕಾಗುತ್ತೆ. ಸೊ ಕ್ರೌನ್ ಸಿಂಬಲ್ ಇಲ್ಲದೇ ಇರೋದು, ಪೇಡ್ ಅಂತ ಇಲ್ಲದೇ ಇರೋದು ನೀವು ಕ್ರಿಯೇಟ್ ಮಾಡ್ಕೋಬೋದು. ಸೊ ನೀವು ಇಲ್ಲಿ ಸ್ಕ್ರಾಲ್ ಡೌನ್ ಮಾಡಿದ್ರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಇದೊಂದು ತಮ್ನೇಲ್ನ ಸ್ಯಾಂಪಲ್ ಆಗಿ ತೋರ್ಸೋಕ್ಕೆ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾವುದನ್ನು ಸೆಲೆಕ್ಟ್ ಮಾಡ್ಕೋತೀರೋ ಅದನ್ನು ಕ್ಲಿಕ್ ಮಾಡಿಬಿಟ್ಟು ಈಗ ಫಾರ್ ಎಕ್ಸಾಂಪಲ್ ಇಲ್ಲಿದೆ, ಫಾರ್ ಎಕ್ಸಾ ನೋಡಿ ಇಲ್ಲಿ ಪ್ರಾಫಿಟಬಲ್ ಟ್ರೇಡಿಂಗ್ ಸ್ಟ್ರಾಟಜಿ ಅಂತ ಇದೆ. ಸೊ ನೀವು ಇದನ್ನು ನಿಮಗೆ ಒಂದು ಬೇರೆ ಒಂದು ಟೆಕ್ಸ್ಟ್ನ ಹಾಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ನೀವೇನಂತೀರಾ, ಟಾಪ್ ಟೆನ್ ಸ್ಮಾರ್ಟ್ಫೋನ್ ಅಂತ ನಾನೊಂದು ಬೇಸಿಕ್ ಆಗಿ ಟೆಕ್ಸ್ಟ್ನ ಚೇಂಜ್ ಮಾಡಬೇಕು ಅಂತ ಇರ್ತೀನಿ. ಈಗ ಅಲ್ಲಿ ಮೇಲ್ಗಡೆ ಏನು ಟೆಕ್ಸ್ಟ್ ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಡಿಟ್ ಅಂತ ಕ್ಲಿಕ್ ಮಾಡಿ. ಸೊ ನಿಮ್ಗೆ ಏನು ಟೆಕ್ಸ್ಟ್ ಹಾಕೋಬೇಕು ಅದನ್ನು ಟೈಪ್ ಮಾಡಿ. ಇಂಟು ಅಂತ ಕ್ಲಿಕ್ ಮಾಡಿಬಿಟ್ಟು ನಿಮ್ಗೆ ಏನು ಟೆಕ್ಸ್ಟ್ ಬೇಕು ಅದನ್ನು ಟೈಪ್ ಮಾಡ್ಕೊಳ್ಳಿ. ಟಾಪ್ ಫೈವ್ ಅಂತ ಕ್ಲಿಕ್ ಮಾಡಿದ್ದೀನಿ. ಈಗ ಸೆಕೆಂಡ್ ವರ್ಡ್ ಟ್ರೇಡಿಂಗ್ ಅಂತ ಏನಿದೆ ನಾನು ಅದನ್ನು ಎಡಿಟ್ ಅಂತ ಕೊಟ್ಬಿಟ್ಟು ನಾನು ಟಾಪ್ ಫೈವ್ ಗೇಮಿಂಗ್ ಸ್ಮಾರ್ಟ್ಫೋನ್ ಅಂತ ಕ್ರಿಯೇಟ್ ಮಾಡ್ತೀನಿ. ಈಗ ಟಾಪ್ ಫೈವ್ಲಿ ಗೇಮಿಂಗ್ ಅಂತ ಕೊಡ್ತಾ ಇದ್ದೀನಿ. ಸೊ ಗೇಮಿಂಗ್ ಅಂತ ಕ್ಲಿಕ್ ಮಾಡಿದೆ. ಇಲ್ಲಿ ಸ್ಟ್ರಾಟರ್ಜಿ ಕಡೆ ಓಕೆ, ನೀವು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಗೆ ಏನು ಟೆಕ್ಸ್ಟ್ ಬೇಕೋ ಅದನ್ನು ಹಾಕೊಳ್ಳಿ. ನಾನು ಸ್ಮಾರ್ಟ್ಫೋನ್ ಅಂತ ಕೊಡ್ತಾ ಇದ್ದೀನಿ.
ಸೊ ನೀವು ಇದನ್ನು ಟೆಕ್ಸ್ಟ್ನ ನಿಮ್ಗೆ ಯಾವ್ದು ಬೇಕೋ ಅದನ್ನು ಚೇಂಜ್ ಮಾಡ್ಕೊಂಡಿದ್ದಾದಮೇಲೆ ನಿಮ್ಗೆ ಅದನ್ನೇನಾದ್ರು ದೊಡ್ಡದು ಮಾಡಬೇಕು, ಚಿಕ್ಕದು ಮಾಡಬೇಕು, ಅಂದರೆ ಇಲ್ಲಾಂದ್ರೆ ಫಾಂಟ್ನ ಚೇಂಜ್ ಮಾಡಬೇಕು ಅಂತ ಇದ್ದರೆ, ಫಾರ್ ಎಕ್ಸಾಂಪಲ್ ಈಗ ನೋಡಿ ಸ್ಮಾರ್ಟ್ಫೋನ್ಸ್ ಅಂತ ಒಂದು ಟೆಕ್ಸ್ಟ್ ಏನು ಟೈಪ್ ಮಾಡಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದೆ, ಇಲ್ಲಿ ಫಾಂಟ್ ಅಂತ ಇರುತ್ತೆ ನೋಡಿ. ಇಲ್ಲಿ ನಿಮಗೆ ಯಾವ ಫಾಂಟ್ ಬೇಕೋ ಅದು ಹಂಗೆ ಚೇಂಜ್ ಮಾಡ್ಕೋಬೋದು ನೋಡಿ. ಹಿಂಗಿದೆ, ಯಾವ ಫಾಂಟ್ ಬೇಕೋ ಹಂಗೆ ಚೇಂಜ್ ಮಾಡ್ಕೋಬೋದು. ಸೊ ನಿಮಗೆ ಫಾಂಟ್ನ ಚೇಂಜ್ ಮಾಡ್ಕೊಂಡಿದ್ದಾದಮೇಲೆ ಈ ಟೆಕ್ಸ್ಟ್ನ ನೀವು ಇನ್ನೂ ಸ್ವಲ್ಪ ಸೈಜ್ ದೊಡ್ಡದು ಮಾಡ್ಕೋಬೇಕು, ಚಿಕ್ಕದು ಮಾಡ್ಕೋಬೇಕು ಅಂದಾಗ ಇಲ್ಲಿ ಫಾಂಟ್ ಸೈಜ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು. ಈಗ ನೈಂಟಿ ಸಿಕ್ಸಲ್ಲಿದೆ, ನಾನು ಇದನ್ನು ಸ್ವಲ್ಪ ಚಿಕ್ಕದು ಮಾಡ್ತಾಯಿದ್ದೀನಿ ನೋಡಿ. ಇನ್ನೂ ದೊಡ್ಡದು ಬೇಕು ಅಂದರೆ ಇನ್ನೂ ದೊಡ್ಡದು ಆಗುತ್ತೆ, ಸ್ವಲ್ಪ ಚಿಕ್ಕದು ಮಾಡ್ತಾಯಿದ್ದೀನಿ ಹಿಂಗೆ. ನಾನು ನೈಂಟಿ ನೈಂಟಿಗೆ ಇಡ್ತಾಯಿದ್ದೀನಿ. ಓಕೆ, ನೈಂಟಿಗೆ ಇಟ್ಟಿದ್ದೀನಿ. ಓಕೆನಾ? ಈಗ ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ, ಇಲ್ಲಿ ಬೇರೆ ಯಾವುದೋ ಹುಡುಗಿ ಫೋಟೋ ಇದೆ, ನನ್ನ ಫೋಟೋ ಬರಬೇಕು ಅಂದರೆ ನೀವು ಹೆಂಗೆ ಅಂತ ಕೇಳ್ತಾ ಇದ್ದೀರಾ. ಸೊ ಏನೊಂದು ಹುಡುಗಿ ಫೋಟೋ ಇದೆ, ಸೊ ಅದನ್ನು ಕ್ಲಿಕ್ ಮಾಡಿಬಿಟ್ಟು ರಿಪ್ಲೇಸ್ ಅಂತ ಇರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ರಿಪ್ಲೇಸ್ ಅಂತ ಅಂದರು ಅದ್ರ ಮೇಲೆ ನೀವಿಲ್ಲಿ ಗ್ಯಾಲರಿಲಿ ಸೆಲೆಕ್ಟ್ ಮಾಡ್ಕೋಬೋದು. ರೀಸೆಂಟಲ್ಲಿ ನಿಮ್ಮ ಗ್ಯಾಲರಿಲಿ ನಾನು ಅವ ಗ್ಯಾಲರಿಲಿ ನಿಮ್ಮದು ಯಾವ ಫೋಟೋ ಹಾಕೋಬೇಕು ಅಂತ ಇರ್ತೀರ ಆ ಫೋಟೋನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ನಂದು ಕೆಲವೊಂದು ಸ್ಯಾಂಪಲ್ ಫೋಟೋಸ್ಗಳಿದ್ದಾವೆ. ಏನಕ್ಕೆ ಅಂದರೆ ನಾನು ರೆಗ್ಯುಲರ್ ಆಗಿ ಇದರಲ್ಲಿ ಕ್ಯಾನ್ವಾನ ಯೂಸ್ ಮಾಡಿ ತಮ್ಮನೆಲ್ಲ ಕ್ರಿಯೇಟ್ ಮಾಡ್ತಿರೋದ್ರಿಂದ ಕೆಲವೊಂದೊಂದು ಫೋಟೋಗಳಿದೆ. ಸೊ ನೀವು ಇಲ್ಲಿ ರಿಪ್ಲೇಸ್ ಮೋ ಫೋಟೋ ಅಂದ್ಬಿಟ್ಟು ಫೋಟೋಸ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಗ್ಯಾಲರಿಲಿ ಯಾವ್ದು ಬೇಕೋ ಅದನ್ನು ಫೋಟೋಸ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ ಇಲ್ಲಿ ಅಪ್ಲೋಡ್ ಅಂತ ಇರುತ್ತೆ, ಕ್ಲಿಕ್ ಮಾಡಿಬಿಟ್ಟು ಅಪ್ಲೋಡ್ ಫೈಲ್ಸ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಡಿವೈಸಲ್ಲಿರುವಂಥ ಯಾವ್ದಾದ್ರು ಒಂದು ಫೋಟೋನ ಅಪ್ಲೋಡ್ ಮಾಡ್ಬೋದು. ಬಟ್ ಫಾರ್ ಎಕ್ಸಾಂಪಲ್ ನಂದು ಆಲ್ರೆಡಿ ಒಂದು ಫೋಟೋ ಇದೆ, ಸೊ ಅದನ್ನೇ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಸೆಲೆಕ್ಟ್ ಮಾಡಿ ಇದನ್ನು ಪಾಪಪ್ನ ಇಂಟು ಕೊಟ್ಟು ಸೊ ಈಗ ಒಂದು ಫೋಟೋನ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಈ ಫೋಟೋ ನನ್ನ ತಲೆಯಲ್ಲಿ ಆಲ್ರೆಡಿ ಕಟ್ಟಾಗ್ಬಿಟ್ಟಿದೆ. ಸೊ ಇದನ್ನು ನೋಡಿ ನಾನು ಹಿಂಗೆ ಮೇಲೆಗೆ ಕೆಳಗೆ ಮಾಡ್ತಾಯಿದ್ರು ಸರಿಗೆ ಹೋಗ್ತಿಲ್ಲ. ಇದನ್ನು ಹೆಂಗೆ ಮಾಡೋದು ಅಂದರೆ, ಸೊ ಅದು ಸೆಲೆಕ್ಟಲ್ಲೇ ಇರಲಿ ಫೋಟೋನ, ಇಲ್ಲಿ ಕ್ರಾಪ್ ಅಂತ ಇರುತ್ತೆ ನೋಡಿ. ಸೊ ಕ್ರಾಪ್ ಅಂದಮೇಲೆ ಕ್ಲಿಕ್ ಮಾಡಿಬಿಟ್ಟು ಸ್ವಲ್ಪ ಹಂಗೆ ಇನ್ನೊಂಚೂರು ಹಿಂಗೆ ನನ್ನ ತಲೆ ಕಾಣಿಸೋ ಥರ ಹಿಂಗೆ ಸ್ವಲ್ಪ ಕೆಳಗಡೆ ಸ್ಕ್ರಾಲ್ ಡೌನ್ ಮಾಡಿಬಿಟ್ಟು ಡನ್ ಅಂತ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೊ ಬಟ್ ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು ಅಂದಾಗ ನೋಡಿ ಇಲ್ಲಿ ಫಾರ್ ಎಕ್ಸಾಂಪಲ್ ಈ ಫೋಟೋನ ಸೊ ಹಂಗೆ ಕ್ಲಿಕ್ ಮಾಡಿದ್ದೀನಿ, ಹಿಂಗೆ ಇಲ್ಲಿದೆ ನೋಡಿ ಲೈನ್ಸ್ಗಳು, ಹಿಂಗೆ ಕೆಳಗೆ ಹಿಂಗೆ ಮಾಡ್ತಾಯಿದ್ರೆ ಸಾಕು. ನೀವು ಇನ್ನೂ ಇನ್ನೂ ದೊಡ್ಡದು ಬೇಕು ನೋಡಿ, ಹಿಂಗೆ ಮೇಲ್ಗಡೆ ಲೈನ್ಸ್ ಏನಿದೆ ಅಬ್ಸರ್ವ್ ಮಾಡ್ಬೋದು ನೀವು ಸೈಜ್ ಡಿಫ್ರೆನ್ಸ್ನ. ಸೊ ಇನ್ನೊಂದು ಸ್ವಲ್ಪನೂ ಹಿಂಗೆ ಮಾಡ್ಬೋದು. ಸೊ ಬಟ್ ಏನಂದರೆ ನಾನು ಕೈ ಈ ಕಡೆ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಈ ಕಡೆಗೆ ಫ್ಲಿಪ್ ಮಾಡಬೇಕು ಅಂದಾಗ ನೀವು ಅದೇ ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಫ್ಲಿಪ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಯಾವ ಥರ ಬೇಕೋ ಹಂಗೆ ಏನು ಇದು ಮಾಡ್ಕೋಬೋದು. ಸೊ ಇವೆಲ್ಲ ಓಕೆ ಆಯಿತು. ಬಟ್ ನನಗೆ ಬ್ಯಾಕ್ಗ್ರೌಂಡ್ ಯಾಕೋ ಇಷ್ಟ ಆಗ್ತಿಲ್ಲ, ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡೋದು ಹೆಂಗೆ ಅಂತ ಇದ್ದರೆ, so for example red background ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿಬಿಟ್ಟು ರಿಪ್ಲೇಸ್ ಅಂತ ಕ್ಲಿಕ್ ಮಾಡಿದ್ರೆ ಸಾಕು. ನೀವು ನೀವು ಯಾವ್ದಾದ್ರು ಗೂಗಲಿಂದ ಡೌನ್ಲೋಡ್ ಮಾಡಿಕೊಂಡು ನಿಮ್ಗೆ ಯಾವ ಬ್ಯಾಕ್ಗ್ರೌಂಡ್ ಬೇಕೋ ಅದನ್ನು ರಿಪ್ಲೇಸ್ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಈ ಬ್ಯಾಕ್ಗ್ರೌಂಡನ್ನ ಕೂಡ ಚೇಂಜ್ ಮಾಡ್ಕೋಬೋದು, ಇಲ್ಲಾಂದರೆ ಕಲರ್ಸ್ನ ಕೂಡ ಚೇಂಜ್ ಮಾಡ್ಕೋಬೋದು. ಸೊ ಇದೊಂದು ಬೇಸಿಕ್ಕಾಗಿ ನಾನು ಹೇಳಿದ್ನಲ್ಲ, ಬೇಸಿಕ್ಕಾಗಿ ನಿಮ್ಮ ಸ್ಮಾರ್ಟ್ಫೋನಲ್ಲೇ ತಮ್ನೇಲ್ನ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ.
ಸಿಂಪಲ್ಲಾಗಿ ಕ್ಯಾನ್ವಾ ಓಪನ್ ಮಾಡ್ತೀರಾ, ನಿಮ್ಗೆ ಯಾವ್ದಾದ್ರು ಒಂದು ಟೆಂಪ್ ಟೆಂಪ್ಲೇಟ್ಸ್ಗಳು ಇಷ್ಟ ಆದರೆ ಅದನ್ನು ಕ್ಲಿಕ್ ಮಾಡ್ತೀರಾ. ಪ್ರೋ ಸಬ್ಸ್ಕ್ರಿಪ್ಷನ್ ಇಲ್ಲದೇ ಇರುವಂಥ ಟೆಂಪ್ಲೇಟ್ನ ಕ್ಲಿಕ್ ಮಾಡಿಬಿಟ್ಟು ನಿಮ್ಗೆ ಏನೇನು ಚೇಂಜಸ್ ಬೇಕೋ ಸ್ವಲ್ಪ ಸಿಂಪಲಾಗಿ ಚೇಂಜಸ್ ಮಾಡಿಕೊಂಡ್ರೆ ಜಸ್ಟ್ ನಿಮ್ಮ ಐದರಿಂದ ಹತ್ತು ನಿಮಿಷದಲ್ಲೇ ನಿಮ್ಮ ಯೂಟ್ಯೂಬ್ ತಮ್ನೇಲ್ ರೆಡಿ ಆಗುತ್ತೆ. ಸೊ ಇದು ರೆಡಿ ಆಗಿದ ತಕ್ಷಣ ಡೌನ್ಲೋಡ್ ಮಾಡ್ಕೊಳ್ಳೋದು ಹೆಂಗೆ ಅಂದರೆ ತುಂಬ ಸಿಂಪಲ್. ಮೇಲ್ಗಡೆ ಡೌನ್ಲೋಡ್ ಸಿಂಬಲ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು. ಅದು ಸೇವ್ ಆ್ಯಸ್ ಇಮೇಜ್ ಅಂತ ನಾನು ಆಲ್ರೆಡಿ ಕೊಟ್ಟಿದ್ದೆ ಬೈ ಡಿಫಾಲ್ಟು. ನೀವೇನಾದ್ರು ಫಸ್ಟ್ ಟೈಮ್ ಡೌನ್ಲೋಡ್ ಮಾಡ್ಕೋತಾ ಇದ್ರೆ ಅಂದರೆ ಅದು ಯಾವ ಥರ ಸೇವ್ ಆಗಬೇಕು, ಪಿ ಡಿ ಎಫ್ ಫಾರ್ಮೆಟಲ್ಲ, ಇಮೇಜ್ ಫಾರ್ಮೆಟಲ್ಲ, ಜೆ ಪಿ ಜಿನ, ಪಿ ಎನ್ ಜಿನ ಅಂತ ಕೇಳುತ್ತೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ನೀವು ಹೆಂಗೆ ಬೇಕೋ ಹಂಗೆ ಶೇರ್ ಮಾಡ್ಕೋಬೋದು. ಸೊ ನೋಡೋದಲ್ಲ, ಜಸ್ಟ್ ಐದರಿಂದ ಹತ್ತು ನಿಮಿಷದಲ್ಲೇ ನಿಮ್ಮ ಸ್ಮಾರ್ಟ್ ಫೋನಲ್ಲೇ ಸಿಂಪಲ್ ಆಗಿ ಬೇಸಿಕ್ ಆಗಿ ಯೂಟ್ಯೂಬ್ ತಮ್ನೇಲ್ನ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ. ಸೊ ಈ ವಿಡಿಯೋನ ಮಿಸ್ ಮಾಡದೆ ನಿಮ್ಮ ಎಲ್ಲ ಫ್ರೆಂಡ್ಸ್ ಹತ್ರ ಕೂಡ ಶೇರ್ ಮಾಡಿ, ಅವ್ರು ಎಲ್ಲರಿಗೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ. ಆ್ಯಂಡ್ ನೀವು ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಇನ್ ಕೇಸ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ. ನೀವು ನೋಡ್ತಾ ಇದ್ದೀರಾ gizbot Kannada YouTube channel, ನಾನು ನಿಮ್ಮ ಕಿಶೋರ್.